ಇನ್ನು ಬರ್ತಾರೆ, ಪಕ್ಷದ ನಾಯಕರುಗಳು ಬರ್ತಾರೆ. ಇದು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ನಾವು ಇಲ್ಲಿ ಸುಮ್ಮನೆ ಬೊಬ್ಬೆ ಹಾಕಿ ಏನಾಗುದಿಲ್ಲ. ಆದ್ರೆ ಏನು ನಿರ್ದೇಶನಗಳು ಬರ್ತದೆ ಅದಕ್ಕೆ ದಯವಿಟ್ಟು ನಾವೆಲ್ಲ ಹೊರಗಡೆ ಇರುವ, ಶಾಂತಿಯಿಂದ ಇರಿ. ಏನು ಅಂತ ಹೇಳುವುದನ್ನು ಆಲೋಚನೆ ಮಾಡಿ ಒಂದು ಹೇಳ್ತೇವೆ. ನಮಗಂತೂ ಇವತ್ತು ನೋಟಿಸ್ ಕೊಟ್ಟದ್ದು ಹನ್ನೆರಡು ಗಂಟೆಯ ಸಮಯ ಇದೆ. ಇವತ್ತು ಬೆಳಗ್ಗೆ ಬಂದು ನಿನ್ನೆಯ ಡೇಟಿನ ನೋಟಿಸ್ ಇವತ್ತು ಕೊಟ್ಟಿದ್ದಾರೆ. ಆದ್ರೆ ಹಿಂದೆ ಕುತಂತ್ರ ಇದೆ, ನೆಲೆ ಇದೆ, ನಮಗೆ ಗೊತ್ತಿದೆ. ನಿನ್ನೆ ಇವತ್ತಿನ ಡೇಟ್ ಹಾಕಿ ಇವತ್ತು ನೋಟಿಸ್ ಕೊಡಬೇಕಿತ್ತು. ಎಫ್ ಐ ಆರ್ ಇನ್ನೂ ಕೂಡ ನಮಗೆ ಕೋರ್ಟ್ನಲ್ಲಿ ಸಿಗ್ತಾ ಇಲ್ಲ ಈ ಇದಕ್ಕೆ. ಅದು ಬಿಡಿ, ಅದು ರಾಜಕೀಯ ಕಾರಣಗಳಿರ್ಬೋದು, ಅದನ್ನು ಮಾತನಾಡೋದಿಲ್ಲ. ಆದರೂ ಕಾನೂನು ಪ್ರಕಾರ ನಾವು ಮಾಡ್ತೇವೆ, ಇದು ಮಾಡ್ಬೇಕಾದನ್ನು ಮಾಡ್ತೇವೆ. ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕು. ಈಗ ಒಂದು ಕೇಸಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೇಸಿಗೆ ಇನ್ನು ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಕೊಡದೆ ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವಕಾಶ ಇಲ್ಲದೆ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ನೇರವಾಗಿ ಅರೆಸ್ಟ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನೂನು ನಮಗೆ ರಕ್ಷಣೆ ಕೊಡ್ಲಿಕ್ಕಿದೆ. ದಯವಿಟ್ಟು ನಾವು ಗೊಂದಲಗಳನ್ನು ಸೃಷ್ಟಿ ಮಾಡುವುದು ಬೇಡ. ದಯವಿಟ್ಟು ಹೊರಗಡೆ ಇರುವ, ಶಾಂತವಾಗಿರುವ, ಏನು
ಹೇಳಿ ಆಕ್ರೋಶ ವ್ಯಕ್ತಪಡಿಸಿ ಕಾರ್ಯಕರ್ತರು ಇದು ಮಾಡ್ತಿದ್ದಾರೆ.
ಅಂದ್ರೆ ಅಧಿಕಾರಿಗಳಿಗೆ ಒಂದು ನಿಂದನೆ ಮಾಡಿದ್ದಾರೆ ಅಂತೇಳಿ ಬೆದರಿಕೆ ಹಾಕಿದ್ದಾರೆ ಅಂತೇಳಿ.
ನೋಡಿ, ಯಾವುದೋ ಪ್ರತಿಭಟನೆಗಳಿಗೆ ಕ್ರಮ ತಗೊಳ್ಳುವಂತಹದ್ದು ಅವರ ಕರ್ತವ್ಯ ಆಗಿತ್ತು ಎಲ್ಲ ಪ್ರತಿಭಟನೆಗಳಿಗೆ. ಇದು ಸೆಲೆಕ್ಟಿವ್ ಆಕ್ಷನ್ಗಳನ್ನು ಯಾಕೆ ತಗೊಳ್ತೀರಿ? ಕಾಂಗ್ರೆಸ್ಸಿನವರು ಮಾಡಿದ್ರೆ, ಕಮ್ಯುನಿಸ್ಟಿನವರು ಮಾಡಿದ್ರೆ ಕೇಸ್ ಮಾಡೋದಿಲ್ಲ. ಬಿಜೆಪಿ ಅಥವಾ ಬಿಜೆ ಶಾಸಕರ ಜೊತೆಗೆ ಯಾರಾದರೂ ಪ್ರತಿಭಟನೆ ಮಾಡಿದ್ರೆ ಅವರ ಮೇಲೆ ಕ್ರಮ ತಗೊಳ್ಳಿಕ್ಕೆ ನೀವು ಯಾಕೆ ಇಷ್ಟು ಆಸಕ್ತಿ ವಹಿಸ್ತಾ ಇದ್ದೀರಿ? ಇದರ ಹಿಂದೆ ಇರುವಂತಹ ಕಾಣದ ಕೈಗಳ ಪ್ರಭಾವ ಯಾವುದು ಅಂತ ಹೇಳುವಂತಹದ್ದು ತಮ್ಮ ಗಮನಕ್ಕೆ ಇಲ್ಲೊಂದು ಫೋಟೋ ಇದೆ. ಇತ್ತೀಚೆಗೆ ಒಂದು ಎರಡು ಮೂರು ದಿನಗಳ ಹಿಂದೆ ಇರಬೇಕಿದು ನಡೆದಂತಹ ಪ್ರತಿಭಟನೆ. ಕಾಂಗ್ರೆಸ್ಸಿನ ಕಮ್ಯುನಿಸ್ಟಿನ ನಾಯಕರುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಯಾವುದೇ ಚುನಾವಣಾ ನೀತಿ ಸಂಹಿತೆ ಅವರಿಗೆ ಅಡ್ಡಿ ಬರಲಿಲ್ಲ. ಇದನ್ನು ಸಾಮಾನ್ಯ ಜನ ಮತ್ತು ಈ ತಾಲೂಕಿನ ಜನ ಅರ್ಥ ಮಾಡಿಕೊಳ್ತಾರೆ.
ಈಗ ಏನಂತ ಹೇಳಿದ್ರೆ ಪೊಲೀಸರು ಕೊಟ್ಟ ಒಂದೂವರೆ ಗಂಟೆ ಮುಗ್ದಿದೆ ಅಂತ ಸರ್. ಒಂದೂವರೆ ಗಂಟೆ ಟೈಮ್ ಕೊಟ್ಟಿದ್ರಲ್ಲ,
ಯಾವುದಕ್ಕೆ ಹನ್ನೆರಡು ಗಂಟೆ ಕೊಡ ಹನ್ನೆರಡು ಗಂಟೆ ಸಮಯ ಮಧ್ಯಾಹ್ನ ಅಲ್ಲ, ಬೆಳಗ್ಗೆ ಅವರು ನೋಟಿಸ್ ಕೊಟ್ಟ ಹನ್ನೆರಡು ಗಂಟೆ ಒಳಗೆ ಉತ್ತರ ಕೊಡಬೇಕಾದದ್ದು ಉತ್ತರ ಕೊಡಬೇಕಾದದ್ದು ಅದಕ್ಕೆ ಇನ್ನೂ ಅವಧಿ ಇದೆ, ರಾತ್ರಿವರೆಗೆ ಅವಧಿ ಇದೆ.
ಮತ್ತೊಂದು ಬೇಲ್ ಪಡೆಯುವುದಿಲ್ಲ ಅಂತ ಹೇಳಿದ್ದಾರೆ, ಈ ಬಗ್ಗೆ ಏನಾದ್ರು?
ಅದು ವೈಯಕ್ತಿಕ ತೀರ್ಮಾನಗಳು ಹರೀಶ್ ಪೂಂಜರವರದ್ದು. ಯಾಕಂದ್ರೆ ಅನಗತ್ಯವಾಗಿ ನಿರಪರಾಧಿಯಾದವರ ಮೇಲೆ ಒಂದು ಕೇಸ್ ಹಾಕಿದಾಗ ಕಾನೂನು ಹೇಗೆ ಹೋಗ್ತದೆ ಅದರ ಪ್ರಕಾರ ನಡೀಬೇಕು ಅಂತ ಹೇಳುವಂತಹ ಭಾವನೆ ಅವರಲ್ಲಿದೆ. ಹಾಗಾಗಿ ಅವರು ಆ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ.
ಬಂದಿ ಬೇಕಿದ್ರೆ ಬಂಧಿಸ್ಲಿ, ನಾನು ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧರಿದ್ದಾರೆ ಅಂತ ಹೇಳಿದ್ದಾರೆ ಅದು.
ಹೌದು, ಅವರು ಸಿದ್ಧರಿದ್ದೇವೆ ಅಂತ ಹೇಳಿ ಒಬ್ಬ ನಾಗರಿಕ, ಜವಾಬ್ದಾರಿಯುತ ನಾಗರಿಕ ಮತ್ತು ಜವಾಬ್ದಾರಿಯುತ ಜನಪ್ರತಿನಿಧಿಯಾಗಿ ಕಾನೂನಿಗೆ ಅನುಗುಣವಾಗಿ ನಾನು ನಡೆಯುತ್ತೇನೆ. ನಾನು ಯಾವುದೇ ತಪ್ಪು ಮಾಡದಿರುವಾಗ ನಾನು ಜಾಮೀನು ತಗೊಂಡು ಹೊರಗಡೆ ಬಂದಾಗಬೇಕಾದ್ದು ಏನು ಅಂತ ಹೇಳುವ ಭಾವನೆ ಅವರ ಮನಸ್ಸಿನಲ್ಲಿ ಇರಬಹುದು. ಅದು ಅವರ ವೈಯಕ್ತಿಕ ತೀರ್ಮಾನ.
ಸರಿ ಸರ್. ಈಗ ಮಂಗಳೂರಿಂದ ಶಂಭು ಶರ್ಮಾ ಮತ್ತು ಅಜಯ್ ಸುವರ್ಣ ಅವರು ಅಡ್ವೊಕೇಟ್ ಬಂದಿದ್ದಾರೆ. ಯಾವ ರೀತಿ ಸಜೆಷನ್ ಕೊಡ್ತಾ ಇದ್ದಾರೆ ಹರೀಶ್ ಪೂಂಜ ಅವರಿಗೆ ಅಂತೇಳಿ?
ಅಲ್ಲ, ಸಜೆಷನ್ ಬೇರೆ ಏನಿಲ್ಲ. ಹರೀಶ್ ಪೂಂಜರಿಗೆ ಸಜೆಷನ್ ಕೊಡಬೇಕಾದ ಅಗತ್ಯ ಇಲ್ಲ. ಯಾಕಂದ್ರೆ ಅವರು ಕೂಡ ಒಬ್ಬರು ವೃತ್ತಿಯಲ್ಲಿ ನ್ಯಾಯವಾದಿಯಾಗಿದ್ದವರೇ, ಅವರಿಗೂ ವಿಚಾರಗಳು ಗೊತ್ತಿದೆ. ನಾವು ನಾಲ್ಕೈದು ಜನ ಅವರು ಸೇರಿದ ಹಾಗೆ ವಿಮರ್ಶೆಗಳನ್ನು ಮಾಡಿ, ಪ್ರತಾಪ್ ಸಿಂಹ ನಾಯಕರವರು ನ್ಯಾಯವಾದಿಗಳವರು ಇದ್ದಾರೆ, ನಾನಿದ್ದೇನೆ, ಅಜಯ್ ಸುವರ್ಣರವರಿದ್ದಾರೆ, ಶಂಭು ಶರ್ಮರವರಿದ್ದಾರೆ, ಇವರೆಲ್ಲ ಕೂಡಿ ಕಾನೂನಿನ ವಿಚಾರಗಳನ್ನು ವಿಮರ್ಶೆ ಮಾಡಿ ಈಗ ನಾವು ನಮ್ಮ ಅಭಿಪ್ರಾಯವನ್ನು ಪೊಲೀಸ್ ಇಲಾಖೆಗೆ ಹೇಳಿದ್ದೇವೆ, ಇನ್ಸ್ಪೆಕ್ಟರ್ಗೆ. ಅವರು ಮಾಡುವಂತಹ ತೀರ್ಮಾನ ಏನಿದೆ ಅದಕ್ಕೆ ನಾವು ಬದ್ಧರು. ಆಮೇಲೆ ಕಾನೂನಾತ್ಮಕವಾಗಿ ಮಾಡಬೇಕಾದ ಹೋರಾಟಗಳನ್ನು ನಾವು ಮಾಡಲಿಕ್ಕೆ ತಯಾರಿದ್ದೇವೆ.
ಹರೀಶ್ ಪೂಂಜ ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರಂತೆ ಈ ವಿಚಾರದಲ್ಲಿ ನಿಮ್ಮ ಜೊತೆ?
ಅವರು ಕಾನೂನು ಪ್ರಕಾರ ನಡೆಯುವಂತಹ ಯಾವುದೇ ಪ್ರಕ್ರಿಯೆಗಳಿಗೆ ಅವರು ಅಡ್ಡಿ ಮಾಡಲಿಕ್ಕೆ ಸಿದ್ಧರಿಲ್ಲ. ಒಬ್ಬ ಜವಾಬ್ದಾರಿಯುತ ಜನಪ್ರತಿನಿಧಿಯಾಗಿ ಮತ್ತು ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ಕಾನೂನಿಗೆ ಎಲ್ಲ ರೀತಿಯ ಗೌರವವನ್ನು ಅವರು ಕೊಡ್ತಾರೆ. ಇಲ್ಲಿ ಇಷ್ಟು ಜನ ಸೇರಿದರೆ ಅವರ ಮೇಲಿನ ಪ್ರೀತಿಯಿಂದ ಸೇರಿದ್ದಾರೆ ಅಷ್ಟೇ ಹೊರತು ಯಾವುದೇ ಗೊಂದಲಗಳನ್ನು ಮಾಡಲಿಕ್ಕೆ, ಗಲಾಟೆ ಮಾಡುವ ಉದ್ದೇಶದಲ್ಲ. ಅವರು ಸಾಮಾನ್ಯ ಕಾರ್ಯಕರ್ತರ ಮನಸ್ಸಿನಲ್ಲಿ ಯಾವ ಸ್ಥಾನವನ್ನು ಸಂಪಾದಿಸಿದ್ದಾರೆ ಅಂತ ಹೇಳುವಂಥದ್ದು ಇದರಿಂದ ಗೊತ್ತಾಗ್ತದೆ. ಅವರು ಎಲ್ಲದಕ್ಕೂ ಸಿದ್ಧರಿದ್ದಾರೆ. ಕಾನೂನಿನ ಪ್ರಕಾರ ಬಂಧನ ಮಾಡೋದಿದ್ರೆ ಅವರು ಬಂಧನಕ್ಕೂ ಸಿದ್ಧರಾಗಿದ್ದಾರೆ. ಎಲ್ಲ ವಿಚಾರಗಳಿಗೂ ಅವರಿಂದ ಯಾವ ಆಕ್ಷೇಪಗಳು ಇಲ್ಲ, ಅಡ್ಡಿಯೂ ಇಲ್ಲ.
ಈಗ ತುಂಬ ಕಾರ್ಯಕರ್ತರು ಸೇರಿದ್ದಾರೆ, ಬಂಧನ ಮಾಡಬಾರ್ದು ಅಂತ ಹೇಳಿ ಒತ್ತಾಯ ಬರ್ತಾ ಇದೆ.
ಅಲ್ಲ, ಒತ್ತಾಯ ಅದು ಅವರ ಮನಸ್ಸಿನ ಭಾವನೆಗಳು. ಕಾನೂನು ಪ್ರಕಾರ ಅವರು ಏನು ಮಾಡ್ತಾರ ಮಾಡಲಿ. ಅವರು ಕಾನೂನು ಪ್ರಕಾರ ಮಾಡುವ ಹಾಗಿಲ್ಲ ಅಂತ ಹೇಳುವಂಥದ್ದು ನಮಗೆ ಗೊತ್ತಿದೆ. ಇವತ್ತು ಇಲ್ಲಿ ಬಂಧನ ಮಾಡುವ ಹಾಗಿಲ್ಲ ಅವರು. ಆದರೆ ಮಾಡೋದಿದ್ರೆ, ಕಾನೂನು ಮೀರಿ ಮಾಡೋದಿದ್ರೆ ನಮ್ಮ ಆಕ್ಷೇಪ ಇಲ್ಲ. ಯಾಕಂದ್ರೆ ಮತ್ತೆ ಇನ್ನೊಂದು ಕೇಸನ್ನು ಸೃಷ್ಟಿ ಮಾಡ್ತಾರೆ ಅವರು. ಇಲ್ಲಿ ಗಲಾಟೆ ಮಾಡಿದ್ರು, ಮತ್ತೊಂದು ನಾಳೆ ಪೊಲೀಸರ ಮೇಲೆ ಕೈ ಹಾಕಿದ್ರು ಅಂತ ಹೇಳುವ ಸೆಕ್ಷನ್ ಬೀಳಬಹುದು. ಯಾಕಂದ್ರೆ ಅಷ್ಟು ಒತ್ತಡ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲ ಗೊತ್ತಿದೆ.
ಈಗ
ಇನ್ನೊಂದು ಏನಂತ ಹೇಳಿದ್ರೆ, ಈಗ ಎಕ್ಸಾಕ್ಟ್ ಆಗಿ ಪೊಲೀಸರು ಯಾರ ಯಾವ ವಿಚಾರದಲ್ಲಿ ಬಂಧಿಸಲಿಕ್ಕೆ ಬಂದದ್ದು? ಮೊನ್ನೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿದ ಅಥವಾ ಮೊನ್ನೆ ಆ ಒಂದು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ ಅಂತೇಳಿ.
ಅವರು ಯಾವುದಕ್ಕೆ ಅಂತ ಸ್ಪಷ್ಟ ಮಾಹಿತಿ ಕೊಡ್ತಾ ಇಲ್ಲ. ಪೊಲೀಸ್ ಠಾಣೆಗೆ ನುಗ್ಗಿದ್ದಾರೆ, ಅಲ್ಲಿ ಕರ್ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾರೆ ಅಂತ ಹೇಳುವ ಆರೋಪದಲ್ಲಿ ಹನ್ನೆರಡು ಗಂಟೆಯ ಒಳಗೆ ಠಾಣೆಗೆ ಹಾಜರಾಗಿ ವಿವರಣೆ ಕೊಡಿ ಅಂತ ಅವರು ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಕೊಟ್ಟಿದ್ದು ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ, ರಾತ್ರಿ ಒಂಬತ್ತು ಗಂಟೆವರೆಗೆ ಸಮಯ ಇದೆ. ಅವರು ಇಲ್ಲಿ ಅವರನ್ನು ಕಾದುಕೊಂಡು ಕೂತುಕೊಂಡು ಇಲ್ಲಿಯೇ ಕೂತುಕೊಳ್ಳುವಾಗಿಲ್ಲ, ಅದನ್ನು ನಾವು ಕೊಟ್ಟವರು ಹೋಗಬೇಕಿತ್ತು. ಇನ್ನೊಂದು ಇದೆ ಅಂತ ಅವರು ಹೇಳ್ತಾರೆ, ಅದರ ಮಾಹಿತಿಗಳು ಸರಿಯಾಗಿ ಇಲ್ಲ. ಮೊನ್ನೆ ಪ್ರತಿಭಟನೆ ಮಾಡಿದ್ದಕ್ಕೊಂದು ಕೇಸ್ ಮಾಡಿದ್ದೇವೆ ಹೇಳ್ತಾರೆ, ಯಾರ ಮೇಲೆ ಮಾಡಿದ್ದಾರೆ ಯಾವುದು ಗೊತ್ತಿಲ್ಲ,
ಆದರೆ ಈ ಪ್ರಕರಣವನ್ನು ಈ ಪ್ರಕರಣ ಏನು ಕಾಂಗ್ರೆಸ್ ಪ್ರೇರಿತವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ನಿಮ್ಮ
ವಿವರಣೆಗಳನ್ನು ಸ್ಪಷ್ಟವಾಗಿ ಕೊಟ್ಟಿಲ್ಲ. ಒಬ್ಬ ನ್ಯಾಯವಾದಿಯಾಗಿ ನಾನು ಕಾನೂನಿನ ಅಂಶಗಳನ್ನು ಹೇಳ್ಬೋದು. ಪಕ್ಷದ ಕಾರ್ಯಕರ್ತನಾಗಿ ಎಲ್ರಿಗೂ ಗೊತ್ತಿದೆ ಯಾವ ಕಾರಣಕ್ಕೆ ಈ ಒಂದು ಘಟನೆ ನಡೆಯುತ್ತಾ ಇದೆ, ಯಾಕೆ ದ್ವೇಷ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿದೆ. ಪ್ರತಿಯೊಬ್ಬ ಬಿಜೆಪಿ ಸಪೋರ್ಟರಿಗೆ ಮಾತ್ರ ಅಲ್ಲ, ಈವನ್ ಕಾಂಗ್ರೆಸ್ ಅಥವಾ ಬೇರೆ ಪಕ್ಷಗಳನ್ನು ಬೆಂಬಲಿಸುವಂತಹ ಪ್ರತಿಯೊಬ್ಬನಿಗೂ ಗೊತ್ತಿದೆ. ಹರೀಶ್ ಪೂಂಜರ ಬೆಳವಣಿಗೆಯನ್ನು ತಡೆಯುವ ದೃಷ್ಟಿಯಲ್ಲಿ ಮತ್ತು ಅವರ ಜೊತೆಗಿರುವ ಕಾರ್ಯಕರ್ತರನ್ನು ಬೆದರಿಸಿ ಬಾಯಿ ಮುಚ್ಚಿಸುವಂತಹ ಪ್ರಯತ್ನ ಇದರ ಇದೆ, ಆ ಷಡ್ಯಂತ್ರ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟ.
ಈಗ ಮೊನ್ನೆ ಒಂದು
ಅವರು ಬೇಕು, ಹಾಗಾಗಿ ನಾವು ಕರ್ಕೊಂಡು ಹೋಗ್ತೇವೆ, ಕರ್ಕೊಂಡು ಹೋಗದೆ ನಾವು ಹೋಗುದಿಲ್ಲ ಅಂತ ಹೇಳುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಿನ ನಿರ್ದೇಶನಗಳ ಪ್ರಕಾರ ಯಾವುದೇ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವಂತಹ ಅಪರಾಧಗಳಲ್ಲಿ ನೋಟಿಸು ಕೊಟ್ಟು ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡದೆ ಯಾವುದೇ ಆರೋಪಿಯನ್ನು ಬಂಧಿಸುವ ಹಾಗಿಲ್ಲ ಅಥವಾ ವಶಕ್ಕೆ ಪಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅವರಿಗೆ ನೋಟಿಸ್ ಕೊಟ್ಟು ವಿವರಣೆ ಕೊಡ್ಲಿಕ್ಕೆ ಅವಕಾಶ ಕೊಡಬೇಕು. ಆದರೆ ಇದರ ಹಿಂದೆ ಇವತ್ತು ಯಾವುದು ಒತ್ತಡಗಳಿದ್ದಾವೆ ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ. ಈ ಒತ್ತಡಗಳಿಗೊಳಗಾಗಿ ಇಲಾಖೆ ಕಾನೂನಿನ ಎಲ್ಲ ನಿಯಮಗಳನ್ನು ಮೀರಿ, ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನಗಳನ್ನು ಮೀರಿ ನಮ್ಮ ಶಾಸಕರನ್ನು ಬಂಧಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ನಾವೆಲ್ಲರೂ ಕಾನೂನಿಗೆ ಗೌರವವನ್ನು ಕೊಡುವವರು. ಆದರೆ ಕಾನೂನನ್ನು ಮೀರಿ ಇಲಾಖೆಗಳೇ ನಡೀತಾ ಅಂತಾಗುವಾಗ ನಮಗೂ ನೋವಾಗ್ತದೆ. ಆದರೂ ನಾವು ಯಾವುದೇ ಗೊಂದಲಗಳನ್ನು ಸೃಷ್ಟಿ ಮಾಡುವುದಿಲ್ಲ. ಹಾಗಾಗಿ ನಾವು ನೇರವಾಗಿ ಅವರಿಗೆ ಹೇಳಿದ್ದೇವೆ, ನೀವು ಈ ಮಾಹಿತಿಯನ್ನು ಅವರಿಗೆ ಕೊಟ್ಟಿದ್ದೇವೆ. ಈ ಮಾಹಿತಿ ಕೊಟ್ಟ ನಂತರವೂ ನೀವು ಬಂಧಿಸ್ತೀರಿ ಅಂತಾದರೆ ಬಂಧಿಸುವುದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ಬಂಧಿಸುವುದಕ್ಕೊಂದು ಪ್ರೊಸೀಜರ್ ಇದೆ. ದಸ್ತಗಿರಿ ಮಾಡುವಾಗ ಒಂದು ವಾರಂಟ್ ತಯಾರು ಮಾಡೋ, ಇದು ದಸ್ತಗಿರಿಯ ಒಂದು ವಾರಂಟ್ ತಯಾರು ಮಾಡೋದು ಅಂತ ಇದೆ. ಇಂತಹ ಸ್ಥಳದಲ್ಲಿ ಇಷ್ಟು ಹೊತ್ತಿಗೆ ನಾವು ಇಂಥ ಆರೋಪಿಯನ್ನು ಬಂಧಿಸಿದ್ದೇವೆ ಅಂತ. ಅದು ಹೇಳುವಾಗ ನಾವು ಠಾಣೆಯಲ್ಲಿ ಮಾಡ್ತೇವೆ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಠಾಣೆಗೆ ಅವರಾಗಿ ಬಂದಿದ್ದಾರೆ, ನಾವು ಹಿಡಿಯಲಿಲ್ಲ, ಬಂದಿದ್ದೇವೆ, ಅಲ್ಲಿ ಬಂದಿದ್ರು, ಅಲ್ಲಿ ನಾವು ಅವರನ್ನು ಅಗತ್ಯ ಇದೆ ಅಂತ ಬಂಧಿಸಿದ್ದು ಅಂತ ಹೇಳುವ ಕಾರಣಕ್ಕ, ಯಾವುದಕ್ಕೂ ಮ್ಯಾಜಿಸ್ಟ್ರೇಟರ್ ಮುಂದೆ ಹಾಜರು ಮಾಡ್ಲಿಕ್ಕೆ ಅಂತ ಹೇಳುವಂತಹ ಕಾರಣಕ್ಕೆ ಅಲ್ಲಿ ಉಪಯೋಗ ಮಾಡ್ತಾರೆ. ಹಾಗಾಗಿ ನಾವು ಸ್ಪಷ್ಟ ಹೇಳಿದ್ದೇವೆ, ದಯವಿಟ್ಟು ಬಂಧಿಸುವುದಕ್ಕೆ ನಮ್ಮ ಆಕ್ಷೇಪ ಇಲ್ಲ, ನಾವು ಕಾನೂನಿಗೆ ತಲೆಬಾಗುತ್ತೇವೆ. ಆದರೆ ಬಂಧನದ ಪ್ರೊಸೀಜರ್ ಏನಿದೆ, ನಿಯಮಾವಳಿಗಳು ಏನಿದ್ದಾವೆ, ಅದನ್ನು ಯಾವ ಸ್ಥಳದಲ್ಲಿ ಎಷ್ಟು ಹೊತ್ತಿಗೆ ಬಂಧಿಸಿದ್ದೀರಿ, ಬಂಧಿಸಿದ್ದೇವೆ ಅಂತ ಹೇಳೋದನ್ನು ಬರೆದು ಕೊಡಬೇಕು ಮತ್ತು ಆ ಮಾಹಿತಿಯನ್ನು ಸಂಬಂಧಪಟ್ಟವರಿಗೆ ಕೊಡಬೇಕು ಅಂತ ಇದೆ ಕಾನೂನು. ಅದು ಅವರಿಗೆ ಆ ನಿಯಮಗಳು ಗೊತ್ತಿದೆ. ಆ ನಿಯಮಗಳನ್ನು ಪೂರೈಸಿ ಅವರನ್ನು ಬಂಧಿಸಿ ಕರ್ಕೊಂಡು ಹೋಗೋದಕ್ಕೆ ನಮ್ಮದು ಆಕ್ಷೇಪ ಇಲ್ಲ. ನಾವು ಉಳಿದದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳುವಂತಹ ಮಾತುಗಳನ್ನು ಅವರಿಗೆ ಹೇಳಿದ್ದೇವೆ. ತೀರ್ಮಾನವನ್ನು ಅವರಿಗೆ ಬಿಟ್ಟಿದ್ದೇವೆ. ಏನಾಗ್ತದೆ ನೋಡೋಣ. ನಾವು ದಯವಿಟ್ಟು ಗೊಂದಲ ಮಾಡುವ ಅಗತ್ಯ ಇಲ್ಲ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.